ಮುಖ್ಯಮಂತ್ರಿ ಎಚ್ ಸಿ ಮಹದೇವ್ ಮಾತಾಡ್ತಿದ್ದೇನೆ. ನಮ್ಮ ಸಹಾಯವಾಣಿಗೆ ಸ್ವಾಗತ. ಇಲಾಖೆಯ ಅಧಿಕಾರಿಗಳು ನಿಮ್ಮ ಮನವಿಯನ್ನು ಆಲಿಸಿ ತ್ವರಿತವಾಗಿ ಸ್ಪಂದಿಸುತ್ತಾರೆ.
ನಾವು ನಿಮ್ಮ ಕರೆಯನ್ನು ನಮ್ಮ ಪ್ರತಿನಿಧಿಗೆ ವರ್ಗಾಯಿಸುತ್ತಿದ್ದೇವೆ. ದಯವಿಟ್ಟು ನಿರೀಕ್ಷಿಸಿ.
ಹಲೋ.
ಹಲೋ, ನಮಸ್ತೆ.
ಹಾಂ, ನಮಸ್ತೆ ಸರ್. ಸಮಾಜ ಕಲ್ಯಾಣ ಇಲಾಖೆ ಜಸ್ಟಿಸ್ ನಾಗಮೋಹನ್ ದಾಸ್ ಸಮಿತಿಗೆ ಸ್ವಾಗತ.
ಸರ್, ನಮ್ಮ ಮನೆ ಗೇಟಿಗೆ ಅದೇನೋ ಪೋಸ್ಟರ್ ಅಂಟಿ ಹೋಗಿದ್ದೀರಲ್ಲ.
ಹೌದು ಸರ್, ಹೌದು.
ಅಲ್ಲ, ಅದೇನೋ ಸಮೀಕ್ಷೆನ ಗಣಿತನ ಏನೋ ಮಾಡ್ತಾ ಇದ್ದೀರಲ್ಲ.
ಹೌದು ಸರ್, ಹೌದು. ನಿಮ್ದು ಯಾವ ಕ್ಯಾಸ್ಟ್ ಬರುತ್ತೆ ಸರ್?
ನಾಗರಬಾವಿ.
ಸರ್, ನಿಮ್ಮ ಹೆಸರು ತಿಳಿಸ್ತೀರಾ?
ಏನು ಹೇಳಿ?
ನಿಮ್ಮ ಹೆಸರು ಸರ್, ನೇಮ್?
ನನ್ನ ಹೆಸರು ಅಜಿತ್ ಅಂತ.
ಝೋನ್ ಯಾವ್ದು ಬರುತ್ತೆ ಸರ್?
ಏನು ಹೇಳಿ?
ಝೋನ್ ನಾರ್ತಾ ವೆಸ್ಟಾ ಸೌತಾ sir?
Sir, Nagarbhavi sir. ಆ ನಾರ್ತ್ ವೆಸ್ಟ್ ಗೊತ್ತಿಲ್ಲ. ಅಲ್ಲ, ಗೇಟಿಗೆ ಬಂದು ಹಂಗೆ ಅಂಟಿ ಹೋಗಿದ್ದೀರಲ್ಲ, ಒಳಗಡೆ ಬರಬೇಕಲ್ಲ ಸಮೀಕ್ಷೆ ಮಾಡೋಕ್ಕೆ.
ಹಾಂ, ಓಕೆ ಸರ್. ಹ್ಞೂ,
ಯಾವ ಜಾತಿ ಜಾತಿ ಸಮೀಕ್ಷೆ ಅಲ್ಲ ಆಗ್ತಾ ಇರೋದು?
ಹೌದು ಸರ್, ಈಗ ನಿಮ್ಮದು ಹೌದು ಸರ್, ನಿಮ್ದು ಯಾವ ಕ್ಯಾಸ್ಟ್ ಬರುತ್ತೆ ಸರ್?
ಹಾಂ, ಮನೆ ಒಳಗಡೆ ಬರ್ದೇನೆ ಜಾತಿ ಸಮೀಕ್ಷೆ ಆಗಿದೆ ಅಂತ ಗೇಟಿಗೆ ಹಾಕಿ ಹೋಗ್ತೀರಂದ್ರೆ ಏನು ಅರ್ಥ ಸರ್ ಇದು?
ಹಾಂ ಸರ್, ಹೇಳ್ತೀನಿ ಒಂದು ನಿಮಿಷ. ನಾನು ನಿಮ್ದು ಯಾವ ಕ್ಯಾಸ್ಟ್ ಬರುತ್ತೆ ಸರ್?
ಯಾವ ಕೇಸಾ?
Caste sir.
Sir, ನಾನು ಕ್ಯಾಸ್ಟ್ ಹೇಳಿದ್ರೆ ಅದು ಯಾರಿಗೂ ಆಗಲ್ಲ ಸರ್. ಬಟ್ ನಮ್ಮ ಮನೆ ಗೇಟಿಗೆ ನೀವು ಹಾಕಿದ್ರಿ, ಆ ನಂಬರ್ನೇ ತಗೊಂಡು ಫೋನ್ ಮಾಡಿದೆ ನಾನು.
ಅದೇ ಸರ್, ನಾನೇನಂದರೆ ನಿಮಗೆ ಮಾಹಿತಿ ಪೂರ್ತಿಯಾಗಿ ತಿಳಿಬೇಕು ಅಂದರೆ ನಿಮ್ದು ಯಾವ ಕ್ಯಾಸ್ಟು ಅಂತ.
ಹಾಂ, ಈಗ ಈಗ ಯಾವ ಕ್ಯಾಸ್ಟ್ ಸಲುವಾಗಿ ನೀವು ಸಮೀಕ್ಷೆ ಮಾಡ್ತಾ ಇದ್ದೀರಾ?
ಹಾಂ ಹಾಂ ಸರ್, ಹಾಂ ಹೇಳ್ತೀನಿ ಸರ್. ಅದು ಪರಿಶಿಷ್ಟ ಜಾತಿ ಎಸ್ ಸಿ ಅವರಿಗೆ ಶೆಡ್ಯೂಲ್ ಕ್ಯಾಸ್ಟ್ ಇದೆಯಲ್ಲ ಸರ್, ಅವ್ರಿಗೆ ಒಳ ಮೀಸಲಾತಿ ಜಾತಿ ಗಣಿತ ನಡೀತಾ ಇದೆ ಸರ್.
ಹಾಂ, ಇದು ಸರ್ಕಾರದಿಂದ ಆಗ್ತಾ ಇರೋದಾ? ಸರ್ಕಾರದಿಂದ ಆಗ್ತಾ ಇರೋ ಸಮೀಕ್ಷೆನಾ?
ಹಲೋ.
ಹಲೋ, ಇದು ಸರ್ಕಾರದಿಂದ ಆಗ್ತಾ ಇರೋ ಸಮೀಕ್ಷೆನಾ?
ಹಾಂ, ಹೌದು ಸರ್, ಸರ್ಕಾರದಿಂದ ಆಗ್ತಿರೋ ಸಮೀಕ್ಷೆ ಸರ್ ಇದು.
ಅಲ್ಲ, ಈಗ ಅವೆರಡು ಜಾತಿ ಬಿಟ್ಟು ಬಾಕಿ ಜಾತಿಯವರು ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತ ಏನಾದರೂ ಇದೆಯಾ? ಯಾಕೆ ಅವ್ರಿಗೆ ಮಾತ್ರ ಸಮೀಕ್ಷೆ?
ಸರ್ ಇದು ಸರ್ ಅದು ಗೌರ್ಮೆಂಟ್ ಕಡೆಯಿಂದ ಮಾಡಿರೋದು ಸರ್. ಎರಡು ಕ್ಯಾಸ್ಟ್ ಒಂದೇ ಕ್ಯಾಸ್ಟ್ಗೆ ಸರ್. ಪರಿಶಿಷ್ಟ ಜಾತಿ ಎಸ್ ಸಿ ಇದ್ದಾರಲ್ಲ,
ಹಾಂ,
ಅವ್ರಿಗೆ ಮಾತ್ರ ಸರ್ ಇದು ಸಮೀಕ್ಷೆ ಮಾಡ್ತಾ ಇರೋದು, ಜಾತಿ ಸಮೀಕ್ಷೆ.
ಅಲ್ಲ, ಬಾಕಿ ಜಾತಿಯವ್ರು ಎಂತ ಮಾಡಬೇಕು?
ಸರ್, ಅದು ಇನ್ನೂ ಏನೋ ಮುಂದೆ ಮಾಹಿತಿ ಇದೆ ಸರ್, ಅವ್ರಿಗೂ ಮಾಡ್ತಾರಂತೆ. ಪ್ರೆಸೆಂಟ್ ಈಗ ಎಸ್ ಸಿ ಅವ್ರಿಗೆ ಮಾತ್ರ ಸಮೀಕ್ಷೆ ನಡೀತಾ ಇರೋದು ಸರ್.
ಅಲ್ಲ, ಈಗ ನಾನು ಎಸ್ ಸಿನೂ ಅಲ್ಲ, ಎಸ್ ಟಿನೂ ಅಲ್ಲ, ಆದರೆ ನಮ್ಮನೆ ಗೇಟು ಕೂಡ ನಮ್ಮದೇ. ಅದ್ರ ಮೇಲೆ ಒಂದು ಪೋಸ್ಟರ್ ಹಾಕಿ ಹೋಗಿದಿರಲ್ಲ, ಈ ಮನೆದು ಜಾತಿ ಸಮೀಕ್ಷೆ ಆಗಿದೆ ಅಂತ, ಅದು ಹೆಂಗೆ ಲೆಕ್ಕಾಚಾರ?
ಹಾಂ ಸರ್, ಆ ಪೋಸ್ಟರ್ ಉದ್ದೇಶ ಏನು ಅಂದರೆ, ಈಗ ನಿಮ್ಗೆ ಯಾರಾದರೂ ಪರಿಶಿಷ್ಟ ಜಾತಿಯವರು ಗೊತ್ತಿದ್ದರೆ, ಶೆಡ್ಯೂಲ್ ಕ್ಯಾಸ್ಟ್ ಅವರು, ನೀವು ಆ ಮಾಹಿತಿ ಕೊಡಲಿ ಅಂತ ಹೇಳ್ಬಿಟ್ಟು ಆ ಪೋಸ್ಟರ್ನ ಅಂಟಿಸಿದ್ದಾರೆ ಸರ್.
ಹಾಂ ಹಾಂ ತುಂಬ ಜನ ಗೊತ್ತಿದ್ದಾರೆ, ತುಂಬ ಸ್ನೇಹಿತರಿದ್ದಾರೆ ನನಗೆ ಪರಿಶಿಷ್ಟ ಜಾತಿಯವರು.
ಅದೇ ಸರ್, ಆ ಪೋಸ್ಟರಲ್ಲಿ ಕ್ಯೂ ಆರ್ ಕೋಡ್ ಇದೆ. ಆ ಕ್ಯೂ ಆರ್ ಕೋಡನ್ನ ಸ್ಕ್ಯಾನ್ ಮಾಡಿದ್ರೆ ಡೈರೆಕ್ಟು ಒಂದು ಅದು ಸಮೀಕ್ಷೆ ನಡೆಯುತ್ತಲ್ಲ, ಅಲ್ಲಿಗೆ ಹೋಗುತ್ತೆ ಸರ್.
ಹಾಂ
ಆ ಕ್ಯೂ ಆರ್ ಕೋಡ್ ಮುಖಾಂತರ ಅಲ್ಲಿ ಅವರು ಸಮೀಕ್ಷೆ ಮಾಡ್ಕೋಬೋದು ಸರ್. ಬೆಂಗಳೂರಲ್ಲಿ ತುಂಬ ಕಡೆ ಸಮೀಕ್ಷೆ ನಡೆದಿಲ್ಲ, ಎಸ್ ಸಿ ಪರಿಶಿಷ್ಟ ಜಾತಿ ಎಸ್ ಸಿ ಅವ್ರಿಗೆ ತಿಳಿದಿಲ್ಲ ಸರ್.
ಆಯಿತು, ಸಮೀಕ್ಷೆ ಆದಮೇಲೆ ಏನಾಗುತ್ತೆ? ಆಮೇಲೆ ಸಮೀಕ್ಷೆ ಆದಮೇಲೆ ಏನಾಗುತ್ತೆ?
ಸರ್, ಇದು <clears throat> ಈ ಒಳ ಮೀಸಲಾತಿ ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, ಪರಿಶಿಷ್ಟ ಜಾತಿ ಎಸ್ ಸಿ ಅವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾವ ಸ್ಟೇಜಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋದಕ್ಕೋಸ್ಕರ ಇದು ಸಮೀಕ್ಷೆ ನಡೀತಾ ಇರೋದು ಸರ್.
ನಿಮಗೆ ಅವರ ಸ್ಥಿತಿಗತಿಗಳು ಬೇಡ, ಸಂಖ್ಯೆ ಅಷ್ಟೇ ಬೇಕು.
ಸಂಖ್ಯೆ ಅಲ್ಲ ಸರ್, ಅದು ಹೇಳ್ತಾ ಇಲ್ವಾ, ಇದು ಇದ್ರ ಉದ್ದೇಶ ಸಂಖ್ಯೆ ಅಲ್ಲ ಸರ್. ಸಂಖ್ಯೆ ಮಾಡಿಸ್ಕೊಳ್ಳೋದು ಸೆಕೆಂಡ್ರಿ ಸರ್. ಯಾವ ಸ್ಟೇಜಲ್ಲಿದ್ದಾರೆ ಅಂತ ಫುಲ್ ಡೀಟೇಲ್ಸ್ ಇದೆ ಸರ್ ಅದರಲ್ಲಿ.
ಹಾಗಲ್ಲ ಸರ್, ನಾನು ಕೇಳ್ತಾ ಇರೋದು ಅವರ ಆರ್ಥಿಕ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳು ನಿಮಗೆ ಬೇಡ.
ಹಾಂ ಹಾಂ ಸರ್.
ಅವರ ಮನೆಗೆ ಹೋಗೋದು, ನೀವು ಯಾವ ಜಾತಿ ಅಂತ ಕೇಳೋದು, ಅವ್ರದ್ದೊಂದು ನಂಬರ್ನ ತಗೊಳ್ಳೋದು ಇಷ್ಟೇ ಅಲ್ವಾ? ಸಮೀಕ್ಷೆ ಇನ್ನೆಂತ ಇದೆ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಮೊಬೈಲ್ ನಂಬರಿಂದ ಫಸ್ಟು ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಹಾಕಿ O T P O T P ಬರುತ್ತೆ.
ಹಾಂ
ಲಾಗಿನ್ ಹೋದ್ಮೇಲೆ ಅವರ ಆಧಾರ ಕಾರ್ಡು, ಕ್ಯಾಸ್ಟ್ ಸರ್ಟಿಫಿಕೇಟ್ ಮುಖಾಂತರ ಫಸ್ಟ್ ಸ್ಟೆಪ್ ಇದೆ. ಆ ಸ್ಟೆಪ್ ಮುಖಾಂತರ ಅವ್ರು ಏನೇನು ಕೆಲಸ ಮಾಡ್ತಾಯಿದ್ದಾರೆ, ಅವ್ರ ತಾಲೂಕು ಯಾವುದು, ಅವ್ರಿಗೆ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಫುಲ್ ಫಾರ್ಮೇಟೇ ಇದೆ ಸರ್. ಆ ಫಾರ್ಮೇಟ್ ಫಿಲ್ ಮಾಡಬೇಕಾಗುತ್ತೆ ಸರ್ ಅವರು ಆನ್ಲೈನಲ್ಲೇ.
ಸರಿ, ಅವರ ಪ್ರಾಬ್ಲಮ್ಗಳಿಗೆ ಸ್ಪಂದನೆ ಮಾಡೋರು ಯಾರು?
ಹಾಂ ಸರ್. ಸರ್, ಈಗ ಅದು ಗೂ ಫಾರ್ಮಲ್ಲಿ ಫಿಲ್ ಮಾಡಿದ್ರೆ ಗೌರ್ಮೆಂಟ್ಗೆ ಹೋಗುತ್ತೆ ಸರ್. ಅದು ಗೌರ್ಮೆಂಟ್ ಕಡೆಯಿಂದ ಅದನ್ನು ಐಡೆಂಟಿಫೈ ಮಾಡ್ತಾರೆ ಸರ್, ಎಲ್ಲಿ ಯಾವ ಕಡೆ ತುಂಬ ಪ್ರಾಬ್ಲಮ್ಸ್ ಇದೆ, ಯಾವ ಡಿಸ್ಟಿಕ್ಕಲ್ಲಿದೆ, ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಫೈನಲ್ ಆಗಿ ಒಂದು ಐಡೆಂಟಿಫೈ ಮಾಡಿ ಆ ಪ್ರಾಬ್ಲಮ್ಗೆ ಮುಂದೆ ಏನಾದರೂ ಸಮಸ್ಯೆ ಸಮಸ್ಯೆ ಇರೋದನ್ನು ಬಗೆಹರಿಸಬಹುದು ಸರ್ ಇದ್ರ ಮುಖಾಂತರ ಅಂತ ಹೇಳಿ ಹೇಳಿದ್ದಾರೆ ಸರ್.
ವಾಲ್ಮೀಕಿ ವಾಲ್ಮೀಕಿ ಹಗರಣದ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಮಾಡಿರೋ ಗೌರ್ಮೆಂಟು ಸಹಾಯಕ್ಕೆ ಬರುತ್ತೆ ಅಂತ ನಂಬೇಕು ನಾವು.
ಸರ್, ಇದು ವಾಲ್ಮೀಕಿದಲ್ಲ ಸರ್, ಎಸ್ ಸಿ ಸರ್, ಪರಿಶಿಷ್ಟ ಜಾತಿ ಅವ್ರಿಗೆ ಮಾತ್ರ sir ಮಾಡ್ತಾ ಇರೋದು.
What ever, ಅವರು ಕೂಡ ಹಿಂದುಳಿದ ವರ್ಗದವರೇ ಆಗಿದ್ರು. ಅವರಿಗೆ ಅವರ ನಿಗಮದಲ್ಲಿ ಕೋಟಿ ಕೋಟಿ ಲೂಟಿ ಮಾಡಿದವರು ಈಗ ನಮ್ಮ ಸಹಾಯಕ್ಕೆ ಬರ್ತಾರಂತ ನಾವು ನಂಬಬೇಕು.
ಸರ್, ಅದು ನಮಗೆ ಮಾಹಿತಿ ಇಲ್ಲ ಸರ್. ನಮಗೇನು ಗೊತ್ತಾ ಸರ್ ಮಾಹಿತಿ ಇರೋದು? ನಾನು ಕ್ಲಿಯರಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ ಸರ್. ನಿಮಗೇನಾದರೂ ಸ ನಮ್ಮ ಸಹಾಯವಾಣಿ ಬಂದುಬಿಟ್ಟು ನಿಮಗೇನಾದರೂ ಸಮೀಕ್ಷೆ ಮಾಡುವಾಗ ಪ್ರಾಬ್ಲಮ್ ಆದರೆ, ಅಂದರೆ ನಿಮ್ದೇನಾದರೂ ಸಮೀಕ್ಷೆ ಆಗಿಲ್ಲ, ಸಮೀಕ್ಷೆಯಲ್ಲಿ ಮಧ್ಯದಲ್ಲಿ ನಿಂತೋಗಿದೆ ಅಂದರೆ ನಮಗೆ ಕಾಲ್ ಮಾಡಿದ್ರೆ ನಾವು ನಮ್ಮ ಟೆಕ್ನಿಕಲ್ ಟೀಮ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ಅದನ್ನು ಮೂವ್ ಮಾಡ್ತೀವಿ ಸರ್. ಅಷ್ಟೇ ಸರ್ ನಮ್ಮ ಮಾಹಿತಿ ಇರೋದು. ಬೇರೆ ಹಗರಣ ನಡೆದಿರೋದು ಇಂಥದ್ದು ನಮಗೇನು ಮಾಹಿತಿ ಇಲ್ಲ ಸರ್ ನಮ್ಮ ಹತ್ರ.
ಹಾಗಿದ್ರೆ ಮಾಹಿತಿ ಇಲ್ಲ ಅಂದ್ರೆ ಮಾತು ಮುಂದುವರ್ಸೋದು ಬೇಡ, ಮುಗೀತು. ಧನ್ಯವಾದಗಳು.
ಹೌದು ಸರ್, ಕರೆ ಮಾಡಿದ್ದಕ್ಕೆ.